Hi friends, welcome back to my YouTube channel. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ಹಳ್ಳಿ ಕಡೆ ಮಾಡ್ತಾರಲ್ವ, ಒಣಗಿರೋ ಅಲಸಂದೆ ಕಾಳು ಹಾಕ್ಬಿಟ್ಟು ನುಗ್ಗೆ ಸೊಪ್ಪಿನ ಸಾರು ಮಾಡ್ತಾರೆ, ನಮ್ಮಮ್ಮ ಮಾಡ್ತಾರೆ. ಇವತ್ತು ಅದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಒಂದು ಲೋಟದಷ್ಟು ಅಲಸಂದೆ ಕಾಳು ತೊಗೊಂಡಿದ್ದೀನಿ. ಅಲಸಂದೆ ಕಾಳು ತೊಗೊಂಡು ಅದನ್ನು ಒಂದ್ಸಲ ತೊಳ್ಕೊಂಡೆ, ಚೆನ್ನಾಗಿ ಒಂದ್ಸಲ ತೊಳ್ಕೊಂಡು ಆಮೇಲೆ ಮತ್ತೆ ಇನ್ನು ನೀರೆಲ್ಲ ಬಸ್ಕೊಂಡು ಅದನ್ನು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಿಡ್ಕೊಂಡು ಮತ್ತೆ ಇನ್ನೊಂದ್ಸಲ ತೊಳ್ಕೊಂಡೆ. ತೊಳ್ಕೊಂಡಿದ್ದಾದಮೇಲೆ ಕುಕ್ಕರ್ಗೆ ಫಿಲ್ಟ್ರು ನೀರು ಹಾಕ್ಕೊಂಡು ಒಂದು ಆರರಿಂದ ಏಳು ವಿಸಿಲ್ ಕೂಗಿಸ್ಕೋಬೇಕು. ಏನಕ್ಕಪ್ಪ ಅಂತಂದರೆ, ನಾವು ಹಾಕಿರೋದು ಒಣಗಿರೋ ಅಲಸಂದೆ ಕಾಳಲ್ವ, ಅದು ಬೇಯಬೇಕು. ಹಂಗಾಗಿ ಆರರಿಂದ ಏಳು ವಿಸಿಲ್ ಕೂಗಿಸ್ಕೋಬೇಕು. ನೋಡಿ, ನಾನು ಬೆಟ್ಟಲ್ಲಿ ಒಂದು ಎರಡು ಬೆಟ್ ಎರಡು ಗೆರೆವರೆಗೂ ಬರುತ್ತಲ್ಲ ಅಲ್ಲಿವರೆಗೂ ಇಟ್ಟಿದ್ದೀನಿ ನೀರು. ನೀವು ಅಳತೆ ನೋಡಿ ಇಟ್ಕೊಳ್ಳಿ. ಅಳತೆ ನೋಡಿ ಇಟ್ಟಿದ್ದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಒಂದೇ ಸಲ ಹಾಕ್ಕೊಂಬಿಡಿ, ಪದೇ ಪದೇ ಹಾಕೋದು ಬೇಡ. ಆಮೇಲೆ ಸೊಪ್ಪಿಗೆ ಹಾಕೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆಮೇಲಿಂದ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡೆ. ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಗ್ಯಾಸ್ ಸ್ಟವ್ನ ಹಚ್ಕೊಂಡೆ. ಹಚ್ಕೊಂಡಿದ್ದಾದಮೇಲೆ ನಾನು ಕಾಳೆಲ್ಲ ಹಾಕ್ಕೊಂಡಿದ್ನಲ್ಲ, ಆ ಕುಕ್ಕರ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಲಿಡ್ನ ಕ್ಲೋಸ್ ಮಾಡಿಕೊಂಡೆ. ಲಿಡ್ನ ಕ್ಲೋಸ್ ಮಾಡಿಕೊಂಡು ಏನಿಲ್ಲ ಅಂದರೂ ಆರರಿಂದ ಏಳು ವಿಸಿಲ್ ಕುಕ್ಕರ್ ಕೂಗಲೇಬೇಕು. ಯಾಕಪ್ಪ ಅಂತಂದರೆ ಕಾಳು ಬೇಯಬೇಕು, ಹಂಗಾಗಿ ಆರರಿಂದ ಏಳು ವಿಸಿಲ್ ಕೂಗಿಸ್ಕೋಬೇಕು. ಅದು ಚೆನ್ನಾಗಿ ಬೆಂದ್ರೇ ರುಚಿ ಬರೋದು ಸಾಂಬಾರು. ಆ ಕಾಳಲ್ಲಿರೋ ಸಪ್ಪೆಸ್ರು ಅಂತ ಬರುತ್ತಲ್ಲ, ಆ ಸಪ್ಪೆಸ್ರು ಹೆಂಗಿರು ಯಾವ ಥರ ಟೇಸ್ಟ್ ಇರುತ್ತೋ ಅದ್ರ ಮೇಲೆ ಸಾಂಬಾರು ರುಚಿ ಬರುತ್ತೆ. ಈಗ ಅಮ್ಮ ಊರಿಂದ ನನಗೆ ನುಗ್ಗೆ ಸೊಪ್ಪು ಕೊಟ್ಟು ಕಳಿಸಿದ್ರು. ಅದನ್ನು ನಾನು ಇವಾಗ ಸೋಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೋಸ್ತಾ ಇದ್ದೀನಿ. ಅದು ಎಷ್ಟಿದೆ ಗೊತ್ತಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೊಪ್ಪು. ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ, ಕಮ್ಮಿ ಬೇಕು ಅಂದರೆ ಕಮ್ಮಿ ತೊಗೊಳ್ಳಿ. ಸೊಪ್ಪನ್ನ ಸೋಸ್ಕೊಂಡ್ಬಂದೆ. ಕುಕ್ಕರ್ ಅಷ್ಟೊತ್ತಿಗೆ ಕೂಗ್ತು. ಕೂಗ್ತಿದ್ದಾಗೆ ಕೂ ನಾನು ಸೊಪ್ಪು ಸೋಸ್ಕೊ ಬಂದಿದ್ನಲ್ವ, ಆ ಸೊಪ್ಪನ್ನ ನೀರಲ್ಲಿ ಹಾಕಿ ಚೆನ್ನಾಗಿ ನೀರಲ್ಲಿ ಸ್ವಲ್ಪ ಹೊತ್ತು ತೊಳ್ಕೊಂಡೆ. ಅದರಲ್ಲಿ ಏನಾದರೂ ಮಣ್ಣು ಏನಾದರೂ ಇದ್ದರೆ ಆಯಿತು ಅಂತ ಹೇಳ್ಬಿಟ್ಟು. ಆ ಥರ ಏನೂ ಇರೋಲ್ಲ, ಅಮ್ಮ ನೀಟಾಗಿ ಕೊಟ್ಟು ಕಳಿಸಿರ್ತಾರೆ. ಆದರೂ ನಾನು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಅದರಲ್ಲೇ ನೆನೆಯೋ ಥರ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಂಗೆ ತೊಳ್ಕೊಂಡೆ. ತೊಳ್ಕೊಂಡಿದ್ದಾದಮೇಲೆ ಅದನ್ನು ನಾನು ಅಲ್ಲೇ ಸೋಸ್ಕೊಂಡಿದ್ನಲ್ಲ ಮರ, ಅದೇ ಮರಕ್ಕೇನೆ ಸೋಸಿದ್ದು ಎಲ್ಲ ತೊಳ್ಕೊಂಡು ಅದನ್ನು ತೆಗೆದು ಮರದೊಳಗಡೆ ಟ್ರಾನ್ಸ್ಫರ್ ಮಾಡಿಕೊಂಡೆ ಸೊಪ್ಪು.
ಬೆಂದಿದೆ. ಕಾಳು ಬೆಂದಿದ್ದಾದಮೇಲೆ ನೋಡಿ, ಜೀರಿಗೆ, ಕಾಳುಮೆಣಸು, ಒಂದು ನಿಂಬೆಹಣ್ಣಿನ ಗಾತ್ರಕ್ಕಿಂತ ಒಂಚೂರು ಚಿಕ್ಕದಾಗಿ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಒಂದು ಉಂಡೆ ಫು ಒಂದು ಫುಲ್ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಕಪ್ಪು ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಈರುಳ್ಳಿನ ಒಗ್ಗರಣೆಗೆ ಹಚ್ಚಿಟ್ಕೊಂಡಿದ್ದೀನಿ ಮತ್ತು ಎರಡು ಹಸಿಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಚ್ಚಿಟ್ಕೊಂಡಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿನ ಹುರ್ಕೋಬೇಕು. ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಅದ್ರ ಮೇಲೆ ಬಾಣಲಿನ ಇಟ್ಟು ಆವಾಗಲೇ ತೆಗೆದಿಟ್ಕೊಂಡಿದ್ವಲ್ಲ ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ, ಅದನ್ನು ಬಾಣಲಿಗೆ ಹಾಕಿ ಹುರ್ಕೋತಾ ಇದ್ದೀನಿ. ನೋಡಿ, ಮೆಣಸಿನ್ಕಾಯಿ ಯಾವ ರೀತಿ ಸೌಂಡ್ ಬರ್ತಾ ಇದೆ, ಚಟಾಪಟ ಚಟಾಪಟ ಅಂತ ಸೌಂಡ್ ಬರ್ತಾನೆ ಇದೆ. ಈಗ ಮೆಣಸಿನ್ಕಾಯಿ ಎಲ್ಲ ಹುರಿದು ಆಯಿತು. ಮೆಣಸಿನ್ಕಾಯಿನ ಸೈಡ್ಗೆ ಇಡ್ತಾ ಇದ್ದೀನಿ. ಮೆಣಸಿನ್ಕಾಯಿನ ಸೈಡ್ಗಿಟ್ಟು ಆವಾಗಲೇ ಬೇಯಕ್ಕೆ ಇಟ್ಟಿದ್ವಲ್ಲ ನಾವು ಅಲಸಂದೆ ಕಾಳು, ಅದು ಒಂದು ಆರರಿಂದ ಏಳು ವಿಶಿಲ್ ಕೂಗಿಸ್ಕೊಂಡಿದ್ದೆ, ಅದು ಒಣಗಿರೋದ್ರಿಂದ. ಈಗ ಅದು ವಿಶಿಲ್ ಬಿಟ್ಟಿದೆ. ಕಾಳು ಬೆಂದಿದೆಯಾ ಅಂತ ನೋಡೋಣ ಒಂದ್ಸಲಿ. ಕುಕ್ಕರ್ ಲಿಡ್ಡ ಓಪನ್ ಮಾಡ್ತಿದ್ದೀನಿ. ಕುಕ್ಕರ್ ಲಿಡ್ಡ ಓಪನ್ ಮಾಡಿಬಿಟ್ಟು ಕಾಳು ಬೆಂದಿದೆಯಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೊಬಿಡೋಣ. ನೋಡಿ, ಕಾಳು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ರೀತಿ ಬೇಯಬೇಕು, ಫುಲ್ಲು ಬೇಯಿಸ್ಕೋಬಾರ್ದು.
ಮಾ ಕುಳೆ ನೀರು ಕೊಡು.
ನೋಡಿ, ಕಾಳು ಈಗ ಚೆನ್ನಾಗಿ ಬೆಂದಿದೆ. ನೋಡಿ, ಈ ರೀತಿ ಪೂರ್ತಿನೂ ಬೇಯಬಾರ್ದು, ಹಸೆ ಕ ಒಣಗಿರೋ ಕಾಳಲ್ವ, ಪೂರ್ತಿನೂ ಬೇಯಬಾರ್ದು. ಯಾಕೆ ಅಂದರೆ ಮತ್ತೆ ಅದಕ್ಕೆ ಇದನ್ನ ಹಾಕ್ಬೇಕಲ್ವ, ನುಗ್ಗೆ ಸೊಪ್ಪು. ನೋಡಿ, ಇಷ್ಟು ಬೆಂದಿದೆ. ಇವಾಗ ಇದಕ್ಕೆ ನಾವು ಆವಾಗಲೇ ತೊಳೆದಿಟ್ಕೊಂಡಿದ್ವಲ್ಲ ನುಗ್ಗೆ ಸೊಪ್ಪು, ಆವಾಗಲೇ ತೊಳೆದಿಟ್ಕೊಂಡಿದ್ದೆ ನುಗ್ಗೆ ಸೊಪ್ಪು, ಅದನ್ನು ಇವಾಗ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಫುಲ್ಲು ಸಪ್ಪಲೊಳಗಡೆ ಫುಲ್ಲು ಡಿಪ್ ಆಗೋ ಥರ, ಫುಲ್ಲು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಸಪ್ಪಲಲ್ಲಿ ಮಿಕ್ಸ್ ಆದರೆ ಕನೆ ಏನೂ ಆಗಲ್ಲ. ಅದು ಸಪ್ಪಲಲ್ಲಿ ಏನಾದರೂ ಫುಲ್ಲು ಮಿಕ್ಸ್ ಆಗಲಿಲ್ಲ, ಮೇಲ್ಗಡೆ ಎಲ್ಲ ಬೆಂದು ಕೆಳಗಡೆ ಎಲ್ಲ ಬೆಂದು ಮೇಲ್ಗಡೆ ಎಲ್ಲ ಹಂಗೆ ಏನಾದರೂ ಹಸಿ ಹಸಿ ಏನಾದರೂ ಇದ್ದರೆ ಅದು ಸಾಂಬಾರು ಟೇಸ್ಟ್ ಬರೋಲ್ಲ. ಒಂದು ಸ್ವಲ್ಪ ಕನೆ ಅನ್ ಕನೆ ಕನೆ ಅಂಥರ ಬರುತ್ತೆ ಟೇಸ್ಟು. ಹಂಗಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿರುಗಿಸ್ಕೊಂಡು ಬಿಟ್ಬಿಡಬೇಕು. ಅದನ್ನು ಪದೇ ಪದೇ ತಿರುಗಿಸ್ಕ ತಿರುಗಿಸ್ತಾನೆ ಇರಬಾರ್ದು. ಮತ್ತು ಅದಕ್ಕೆ ಮಧ್ಯ ಮಧ್ಯೆ ನೀರೆಲ್ಲ ಸೇರಿಸ್ಕೋಬಾರ್ದು. ಒಂದೇ ಸರಿ ಒಂದೇ ಅಳತೆನಲ್ಲಿ ಹಾಕ್ಬಿಟ್ಬಿಡ್ಬೇಕು. ಅದು ಒಂದ್ಸಲ ಬೇಯುತ್ತೆ, ಒಂದ್ಸಲ ಬೇಯಲ್ಲ. ಇವಾಗ ಅದು ನೋಡಿ ಕುದಿ ಬರ್ತಾಯಿದೆ. ನಾನು ಇವಾಗ ಅದಕ್ಕೆ ಒಂದು ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋತೀನಿ. ಟೊಮೊಟೊನ ಕಾಳಿಗೆ ಹಾಕ್ಬೋದಾಗಿತ್ತು, ಬಟ್ ಕಾಳು ಒಂದು ಆರಿಂದ ಏಳು ವಿಸಿಲ್ ಕೂಗಿಸಿದ್ರಿಂದ ಟೊಮೊಟೊ ಫುಲ್ಲು ಕದ್ರಕೊಂಡು ಹೋಗುತ್ತೆ ಅಂತ ಹೇಳ್ಬಿಟ್ಟು ಈಗ ಹಾಕಿದ್ದೀನಿ. ನೋಡಿ, ಸೊಪ್ಪು ಕುದೀತಾ ಐತೆ, ಸೊಪ್ಪು ಕುದಿ ಬರ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಬೇಯಬೇಕು, ಸೊಪ್ಪಿನೂ ಬೆಂದಿಲ್ಲ. ನೋಡಿ, ಇನ್ನೂ ಸೊಪ್ಪು ಬೇಯ್ದಿಲ್ಲ, ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸಿದ್ರೆ ಬೆಂದ್ಕೊಳ್ಳುತ್ತೆ ಸೊಪ್ಪು. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತೈತೆ. ನೀವ ನೀವೇ ನೋಡ್ತಾ ಇರ್ಬೋದು, ಇವಾಗ ಸೊಪ್ಪು ಬೆಂದಿದೆ. ನೋಡಿ ನೋಡಿ ನೋಡ್ತಾ ಇದ್ದೀರಲ್ಲ, ಫುಲ್ ಎಲ್ಲ ಪುಡಿಯಾಗಿ ಹೋಗ್ತೈತೆ ಸೊಪ್ಪು. ನೋಡಿ ಈ ಥರ ಬೆಂದಿದೆ. ಈಗ ಇದನ್ನು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಈಗ ಒಂದು ಮಿಕ್ಸಿ ಜಾರ್ನ ತಗೋತಾ ಇದ್ದೀನಿ. ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ಆವಾಗಲೇ ತೆಗೆದಿಟ್ಕೊಂಡಿದ್ನಲ್ವ ಹುಣಸೆ ಹಣ್ಣು, ಜೀರಿಗೆ ಮತ್ತು ಕಾಳುಮೆಣಸು ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಬೆಳ್ಳುಳ್ಳಿನೂ ಹಾಕಿ ಸೇರಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಆವಾಗಲೇ ತೊಳೆದಿಟ್ಕೊಂಡಿದ್ನಲ್ವ ಕೊತ್ತಂಬರಿ ಸೊಪ್ಪು, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಆವಾಗಲೇ ಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ನಲ್ವ ಹತ್ತರಿಂದ ಹನ್ನೆರಡು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಬೌಲಷ್ಟು ಕಾಯಿ ತೊಗೊಂಡಿದ್ನಲ್ವ ಕಾಯಿ ತುರಿ, ಅದನ್ನು ಹಾಕೋತಾ ಇದ್ದೀನಿ.
ಈಗ ಬೇಯಿಸ್ಕೊಂಡಿರ್ತಕ್ಕಂಥ ಕಾಳು, ಸೊಪ್ಪು ಮತ್ತು ಟೊಮೊಟೊ ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಪ್ಪು ನೀರು ಹಾಕ್ತಾಯಿದ್ದೀನಿ ಅದಕ್ಕೇನ. ಇಷ್ಟು ಹಾಕ್ಬಿಟ್ಟು ಈಗ ಅದನ್ನು ಮಿಕ್ಸಿ ಜಾರಲ್ಲಿ ಮಿಕ್ಸಿ ಗ್ರೈ ಗ್ರೈಂಡ್ ಮಾಡ್ಕೊಬಿಡೋಣ. ಮಿಕ್ಸಿ ಜಾರನ್ನ ಕ್ಲೋಸ್ ಮಾಡಿಕೊಂಡು ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಅದನ್ನು ನಾನು ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಒಂದು ಸ್ಟ್ರೈನರ್ನ ತಗೊಂಡು ಸೊಪ್ಪು ನೀರ ಬಸ್ಕೊಳ್ಳೋಣ. ಬಸ್ಕೊಂಡ್ಮೇಲೆ ಸೊಪ್ಪು ಮತ್ತು ಕಾಳು ಎರಡು ಸಪ್ರೇಟ್ ಆಗುತ್ತೆ. ಅದನ್ನು ಸ್ವಲ್ಪ ಹೊತ್ತು ಆರ್ಕೊಳ್ಳೋಕ್ಕೆ ಬಿಡಬೇಕು. ಆರ್ಕೊಂಡಿದ್ದಾದಮೇಲೆ ಸೊಪ್ಪು ನೀರು ಮತ್ತು ಕಾಳು ಎರಡು ಸಪ್ರೇಟ್ ಮಾಡ್ಕೊಂಡಿದ್ದಾದಮೇಲೆ ನಾವು ತೆಗ್ದಿಟ್ಕೊಂಡಿದ್ವಲ್ಲ ಸೊಪ್ಪು ನೀರು, ಅದಕ್ಕೆ ನಾವು ಆವಾಗಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಎಲ್ಲನೂ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನೋಡಿ, ಇವಾಗ ಅದನ್ನು ಮಿಕ್ಸ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ ಗ್ಯಾಸ್ ಪಕ್ಕನೇನ. ನಾನು ಕಾಳೆಲ್ಲ ಬೇಯಿಸ್ಕೊಂಡಿದ್ನಲ್ವ, ಅದೇ ಕುಕ್ಕರ್ನೇ ತೊಳೆದ್ಬಿಟ್ಟು ನಾನು ಮತ್ತೆ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಅದ್ರ ಮೇಲೆ ಇಟ್ಟಿದ್ದೀನಿ. ಅದ್ರ ಮೇಲೆ ಇಟ್ಟು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಣ್ಣೆನ ಆ್ಯಡ್ ಮಾಡಿಕೊಂಡು ನಾವು ಆವಾಗಲೇ ಒಗ್ಗರಣೆಗೆ ಹಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಈ ಒಗ್ಗರಣೆಗೆ ಸೇರಿಸ್ಕೊಂಡೆ. ಒಗ್ಗರಣೆಗೆ ಸೇರಿಸ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಕೊಂಡು ಆದಮೇಲೆ ಅದು ಗೋಲ್ಡನ್ ಬ್ರೌನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡೆ. ನೋಡಿ ನೀವೇ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಆವಾಗಲೇ ಮಿಕ್ಸಿ ಜಾರಲ್ಲಿ ಇದ್ದಿದ್ದನ್ನೆಲ್ಲ ಮಾ ಸೊಪ್ಪು ನೀರಿಗೆ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಸಾಂಬಾರಲ್ಲಿ ಪಕ್ಕದಲ್ಲೇ ಇಟ್ಕೊಂಡಿದ್ನಲ್ಲ ಸಾಂಬಾರು, ಅದಕ್ಕೆ ಹಾಕಿ ಸಾಂಬಾರು ಅಲ್ಲಿಗೆ ಆಯಿತು. ಅದನ್ನು ಸೈಡಲ್ಲಿ ಎತ್ತಿಟ್ಟೆ. ಇವಾಗ ಕಾಳು ಮತ್ತು ಸೊಪ್ಪು ಅದನ್ನೆಲ್ಲ ಹಿಂಡಿ ಇಟ್ಕೊಂಡಿದ್ನಲ್ವ, ಅದನ್ನು ನಾನು ಅದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡು ಫ್ರೈ ಮಾಡಿದ್ನಲ್ವ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮತ್ತು ಕಾಯಿ ಹಾಕಿದೆ ಸ್ವಲ್ಪ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಟೇಸ್ಟು ಅಂತ ಹೇಳ್ಬಿಟ್ಟು ಕಾಯಿ ಹಾಕಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡೆ. ನೀವೇ ನೋಡ್ತಾ ಇರ್ಬೋದು, ಸಾಂಬಾರು ಮತ್ತು ಕಾಳು ಎರಡೂ ರೆಡಿ ಆಯಿತು. ಈಗ ಇದನ್ನು ಊಟ ಮಾಡೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಸೊಪ್ಪಿನ ಸಾರು, ನುಗ್ಗೆ ಸೊಪ್ಪಿನ ಸಾರು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಬಿಸಿ ಬಿಸಿ ಮುದ್ದೆ ತೊಗೊಂಡು ಸಾಂಬಾರು ಬಿಟ್ಕೊಂಡು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬಾ ಸಖತ್ತಾಗಿರುತ್ತೆ.
ಎಂಥ ಒಳ್ಳೆ ಕೆಲಸ ಮಾಡಿದ್ಯಾ ಗೊತ್ತೇನಮ್ಮ ನಿನ್ಗೆ?
ನೀವು ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ.
ಆ ಗೋಡಂಬಿನ ಶಿವಗೆ
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಕಮೆಂಟ್ ಮಾಡಿ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಅವ್ರಿಗೆ ಎಚ್ಚರ ಆದ್ರೆ ಸಾಕು ಅಂತ ನಾವು ಕೂತಿದ್ದೀವಿ.
Thank you for watching.
Doctor time ಕೊಟ್ಟೋಗವ್ರೆ, ಬೆಳಗ್ಗೆ ಅಷ್ಟರಲ್ಲಿ ಎಚ್ಚರ ಆಗುತ್ತಾ ಏನೋ ಅಂತ.